ಹಾಂ, ಯಾರದ್ರಿ ಮನ್ಯಾಗ? ಗೌಡ್ರ ಗೌಡ್ರ ಹ್ಞೂ ಬರ್ರಿ ಬರ್ರಿ ಸಾಹೇಬ್ರ, ನಮಸ್ಕಾರ ಬರ್ರಿ. ಹಾಂ ಹಾಂ ನಮಸ್ಕಾರ ನಮಸ್ಕಾರ. ಹಾಂ ಹೇಳ್ರಿ ಸಾಹೇಬ್ರ, ಇಲ್ಲೇ ಮಠ ಬಂದಿದ್ದ. ಅದ ಗೌಡ್ರ, ಮೊನ್ನೆ ನೀವು ಕಂಪ್ಲೇಂಟ್ ಕೊಡಾಕಂತಂದ ಬಂದಿದ್ರಲ್ರಿ, ಒಂದಿಬ್ಬರ ಮ್ಯಾಗ ಅನುಮಾನ ಬಂದೈತ್ರಿ ನಮ್ಗೆ. ನೀವು ಸ್ವಲ್ಪ ಸ್ಟೇಷನಿಗೆ ಬಂದು ಅವ್ರನ್ನ ನೋಡಿರ ನಮಗೂ ಅನುಕೂಲ ಆಕೈತಿ ಇನ್ವೆಸ್ಟಿಗೇಷನಿಗೆ, ನಿಮಗೂ ಒಂದು ಯಾವ್ದಾರ ದಾರಿ ಸಿಗ್ತೈತ್ರಿ. ಬರ್ತೀರನ್ರಿ? ಹೌದ್ರಿ ಸಾಹೇಬ್ರ, ಸಿಕ್ಕರಿ ಅವ್ರ? ಇಲ್ರಿ ಗೌಡ್ರ, ಸಿಕ್ಕಾರ ಇಲ್ಲ ಅಂತ ಏನೋ ಖಾತ್ರಿ ಇಲ್ಲ, ನೀವು ನೋಡಿ ಹೇಳಿರಂಗೆ ಗೊತ್ತಾಕತಿ. ಓ ಹಿಂಗಾತನ್ರಿ. ಸಾಹೇಬ್ರ, ಅವ್ರನ್ನ ರಾತ್ರಿ ನೋಡ್ದವ ನಾ ಅಲ್ರಿ, ಅವ ಸಿದ್ದಪ್ಪ ನೋಡ್ಯಾನ್ರಿ. ಒಂದು ಎರಡು ನಿಮಿಷ ನಿಂದಿರ್ತಾರ, ನಾ ಅವ್ನು ಕರ್ಕೊಂಬರ್ತೀನಿ. ಹಾಂ ನಡ್ರಿ, ಅವನು ಹಂಗೆ ಕರ್ಕೊಂಡು ಹಂಗೆ ಹೋಗುನು, ಹಂಗೆ ಮಾಡೋಣ್ರಿ. ಆಯ್ತು ಹೇಳ್ರಿ, ನಡ್ರಿ ಸಾಹೇಬ್ರ, ನಡ್ರಿ ಹೋಗುನ್ ನಡ್ರಿ. ಏ ಸಿದ್ದಪ್ಪ ಸಿದ್ದಪ್ಪ ಹೇಳ್ರಿ ಗೌಡ್ರೆ, ಏನು ಬಗ್ಗೆ ನಮ್ಮ ಮನೆ ಮಠ ಬಂದ್ಬಿಟ್ಟಿರಿ? ಆಗ ಸಿದ್ದಪ್ಪ ನೋಡಿಲ್ಲ, ಸಾಹೇಬ್ರ ಬಂದಾರ. ಅದ ಮೊನ್ನೆ ಕಂಪ್ಲೇಂಟ್ ಕೊಡಕ್ಕೆ ಹೋಗಿದ್ವಲ್ಲ, ನಮ್ಮ ಮನೆ ಕಳ್ತನ ಆಗಿದ್ದ, ಸರ ಕಳ್ಳ ಕಳ್ತನ ಆಗಿದ್ದ, ಅವ್ರ ಸಾಹೇಬ್ರ ಕಳ್ಸ್ಯಾರ ಇವ್ರನ್ನ. ಬಾ ಹೋಗುಂಬಾ, ಅವ್ರನ್ನ ನೀ ನೋಡಿಯಲ್ಲ ಕತ್ತಲ್ದಾಗ, ನೀ ಕಂಡು ಹಿಡಿದ್ರ ಗೊತ್ತಾಕತ್ ಬಾ, ಅವ್ರ ಕದ್ದಿದ್ದು ಹೌದು ಅಲ್ಲ ಅಂತಂದು. ಏನ್ರಿ ಗೌಡ್ರ, ನಾ ಬರ್ಬೇಕ್ರಿ ನಿಮ್ಮ ಜೊತೆ ರೀ? ಸಾಕ್ರಿ ಗೌಡ್ರ, ಅವತ್ತು ನನಗೆ ಅವಮಾನ ಆಗಿದ್ದು ಸಾಕ್ರಿ. ಏ ನಿನಗೇನು ಅವಮಾನ ಆಗೈತೋಪ ಅಲ್ಲಿ? ಗೌಡ್ರೆ, ಈ ಕುಡುಕ ಎಲ್ಲ ಕುಡದ್ ನಿಮಿಷದಾಗ ಮರಿತಾನಂತ ನೀವು ತಿಳ್ಕೊಂಡಿರ್ಬೇಕ್ರಿ, ನಾ ತಿಳ್ಕೊಳಂಗಿಲ್ರಿ. ಅವತ್ತ ನೀವ ಅಂದ್ರಿ, ಆ ಆ ಸಾಹೇಬ್ರು ಹಂಗ ಅಂದ್ರು, ಇನ್ನೊಮ್ಮಿಗೆ ಇವ್ರನ್ನ ಕರ್ಕೊಂಬರಕ್ಕೆ ಹೋಗ್ಬೇಡ್ರಿ, ಭಾಳ ಅನಾಸಿನ ಅದಾನ, ಭಾಳ ಅಡ್ನಾಡಿ ಅದಾನ ಅಂತಂದು. ಈಗ ಮತ್ತೆ ಕರ್ಯಾಕೆ ಬಂದಿರ ಅನ್ಗೌಡ್ರ, ನಾ ಬರಂಗಿಲ್ಲ ಹೋಗ್ರಿ. ಏ ಯಾಕೋಪ ಬಂದಾರ ಬಾ ಅಲ್ಲಿ, ನೀ ನೋಡಿ ಅಂತನಾಗತ್ತಿ, ನೀ ನೋಡ್ರಿ ಸ್ವಲ್ಪ ನಮಗೂ ಇನ್ವೆಸ್ಟಿಗೇಷನ್ಗೆ ಹೆಲ್ಪ್ ಆಕತ್ತ ಅವ್ರು ಹೌದೋ ಅಲ್ಲೋ ಅಂತಂದು. ಹಾಂ, ಅಕಸ್ಮಾತ್ ನೀ ಕಂಡು ಹಿಡಿದ್ರ ಒಂದು ನಾಲ್ಕೈದು ಹಳಿದು ಸಿಗ್ತಾವು, ಹಾಂ ಏನೇನು ಮಾಡ್ಯಾರ ಅಂತಂದು. ಏ ಸಿದ್ದಪ್ಪ ಸಿದ್ದಪ್ಪ, ಏನದ ಸಿಟ್ನ್ಯಾಗ ಅಂದಿರ್ತೀವಿ, ಹಾಂ ಅದನ್ನ ಮನಸ್ನ್ಯಾಗ ಇಟ್ಕೋತೇನ? ಹಾಂ ಬಾ. ಇಲ್ರಿ ಗೌಡ್ರ, ನನಗೆ ಮನ್ಸಿಗೆ ಭಾಳ ನೋವಾಗೈತಿ. ಆತ ನಿನ್ನ ಮನಸ್ಸಿಗೆ ನೋವಲ್ಲ, ಅದಕ್ಕೆ ಔಷಧ ಕೊಡ್ತೀನಾಳ. ಹ್ಞೂ ರಾತ್ರಿ ನಮ್ಮ ಹೊಲದ ಕಡೆ ಬಂದ್ಬಿಡು, ಈಗ ನಡಿ ಹೋಗುನ್. ಓ ಹಂಗ್ರಿ ಗೌಡ್ರೆ, ನಡ್ರಿ ನಡ್ರಿ ಹೋಗೋಣ ನಡ್ರಿ ಹಂಗಾರ. ಆ ಎಂಥ ಕುಡಕ್ ನನ್ನ ಮಕ್ಕಳು.
A few moments later.
ನಮಸ್ಕಾರ ರೀ ಸಾಹೇಬ್ರ. ಹಾಂ ನಮಸ್ಕಾರ ನಮಸ್ಕಾರ ಗೌಡ್ರೆ. ಗೌಡ್ರ, ಇವ್ರ ಬರತ್ ಮುಂದೆ ನಮ್ಮ ಕಾನ್ಸ್ಟೇಬಲ್ಗೆ ಸಿಕ್ಕಾರ್ರಿ, ಅದೇ ಅವ್ರನ್ನ ಕರ್ಕೊಂಡ್ ಬಂದಿದ್ರಲ್ಲ ಕುಡ್ಕನ, ಅವನ್ನ ನೋಡಿ ಹೇಳ್ರಿ ಇವ್ರನ ಅಂತಂದು. ಏನಂಜಪ್ಪ, ನಂಗೊಂದು ಟೀ ತೊಗೊಂಬರು. ಹ್ಞೂ ರೀ ಸಾಹೇಬ್ರ. ಸಿದ್ದಪ್ಪ ಸ್ವಲ್ಪ ನೋಡಿ ಹೇಳಿ ನೀನು, ಇವ್ರ ನೋಡಿ ಇವ್ರ. ಗುರು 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 ಸಿಕ್ಕೊಂತೀವಿ ಗುರು, ಸುಮ್ಮನೆ ಮಾತಾಡಕೋಬೇಡ. ಅವತ್ತು ರಾತ್ರಿ ನೋಡಿದ್ದ ಇವ್ರನ್ನ.
ಸಿದ್ದಪ್ಪ ಸಿದ್ದಪ್ಪ, ಬರೋಬ್ಬರಿ ನೋಡಿ ಹೇಳ. ನೋಡಪ್ಪ, ಬರೋಬ್ಬರಿ ನೋಡಿ ಹೇಳ. ಆ ರಾತ್ರಿ ಒಳಗೆ ನೀ ಯಾರನ್ನ ನೋಡಿ, ಎಂತಾರು ನೋಡಿ ಅಂತಂದು ಬರೋಬ್ಬರಿ ಹೇಳ. ನನಗೆ ನಮಗೆ ಇವ್ರ ಮ್ಯಾಗ ಅನುಮಾನ ಬಂದೈತಿ. ಏನ ಇವ್ರ ಕಾಡ್ದಾರಾಗ ಹೊಂಟಿದ್ರ, ಅವ್ರು ಕೇಳ್ಯಾರ ಊರಿಗೆ ಹೊಂಟಿವಿ ಅಂತ ಅನ್ನಕತ್ತಿದ್ರ, ಅನ್ನಕತ್ತಾರ ಈಗಾದರೂ. ನೋಡಿ ಹೇಳ. ಸಾಹೇಬ್ರ, ನಂಗೆ ಸ್ವಲ್ಪ ವಿಚಾರ ಮಾಡಕ್ಕೆ ಟೈಮ್ ಬೇಕ್ರಿ. ನಂದು ಈಗ ಮೈಂಡ್ ಓಡ್ವಲ್ತ್ರಿ, ಸ್ವಲ್ಪ ಟೈಮ್ ಕೊಡ್ರಿ ನಂಗೆ. ಹಗ್ಗು, ಮತ್ತೆ ಟೈಮ್ ಬೇಕಾಪ ನಿನಗೆ? ಸಿದ್ದಪ್ಪ ಸಿದ್ದಪ್ಪ, ಬರೋಬ್ಬರಿ ನೋಡಿ ಹೇಳುವಪ್ಪ. ಗೌಡ್ರ, ನಂಗೆ ವಿಚಾರ ಮಾಡಕ್ಕೆ ಟೈಮ್ ಬೇಕ್ರಿ. ನನಗೀಗ ಏನು ದೋಚವಲ್ತ್ರಿ, ಅವತ್ತೇನು ನೋಡೀನಿ, ಏನು ಮಾಡೀನಿ, ಏನು ಮಾತಾಡೀನಿ ಅಂತಂದ ಸ್ವಲ್ಪ ಟೈಮ್ ಬೇಕಿತ್ರಿ ನನಗೆ. ಟೈಮ್ ಅಲ್ಲೋಪ, ಈಗೇನಾರ ಬಿಟ್ವಿ ಅಂದ್ರೆ ಅವ್ರು ಯಾವ ಒಳಗೆ ಸಿಗ್ಬೇಕಲ್ಲ ನಮಗೆ ವಾಪಸ್. ಅಲ್ರಿ ಸಾಹೇಬ್ರ, ಇಲ್ಲೇ ಇಟ್ಕೋರೆಲ್ಲ, ಆರಾಮ್ ಊಟ ಬಟ್ಟೆ ಎಲ್ಲ ಕೊಟ್ಟ. ಏಯ್, ಇದ ನಮ್ಮ ಮಾವನ ಮನೆಯೇನ? ಹಾಂ, ಇಲ್ಲಿ ಇಟ್ಕೊಳಕ ಇಲ್ಲಿ ಇಟ್ಕೊಳಕ್ಕೆಲ್ಲ ಆಗೋದಿಲ್ಲ. ನಮ್ಮ ಮ್ಯಾಗ ಹೈಯರ್ ಅಥಾರಿಟೀಸ್ ಎಲ್ಲ ಬರ್ತಿರ್ತಾರ, ಯಾಕಂತ ಕೇಳ್ತಾರ. ಹಾಗೆಲ್ಲ ಇಟ್ಕೊಳಂಗಿಲ್ಲ ರೀಸನ್ ಇಲ್ದ ಯಾರನ್ನು. ಸಿದ್ದಪ್ಪ, ನನ್ನ ಮ್ಯಾಗಿನ ಸಿಟ್ಟ ನೀ ಏನಾರ ಹಿಂಗೆ ತೀರಿಸ್ಕೊಳಕತ್ತೀಯ ಮತ್ತೆ? ಹಂಗೇನಿಲ್ರಿ ಗೌಡ್ರ, ನನಗೆ ನೆನಪಾದ್ರ ಹೇಳ್ಬಿಡ್ತಿದ್ದೆ ನಾ. ಆ ಪಾಪ ಇವ್ರು ಅಮಾಯಕರಗತೆ ಕಾಣ್ತಾರ ಅಂತ ನನಗೆ ಈಗ ಅನ್ಸಾಕತೈತಿ. ಆಮ್ಯಾಗ ನಾಳೆ ನೋಡ್ರಿ ನನಗೇನಾರ ದೋಸ್ತ್ ಅಂದ್ರಿ, ಅದಕ್ಕೆ ಸ್ವಲ್ಪ ಟೈಮ್ ಕೊಡ್ರಿ ಅಂತಂದು ಹೇಳಾಕತ್ತೀನಿ ಸಾಹೇಬ್ರಿಗೆ. ಹ್ಞೂ ಅಲ್ಲಪ್ಪ, ಎಷ್ಟು ಟೈಮ್ ಬೇಕು ನಿನಗೆ? ಸಾಹೇಬ್ರ, ಒಂದು ಎರಡು ದಿನ ಟೈಮ್ ಕೊಡ್ರಿ, ನಾನು ನಿಮ್ಗೆ ಏನು ಅಂಬುದು ಹೇಳ್ತೀನಿ. ಸಾಹೇಬ್ರ ಸಾಹೇಬ್ರ, ನಾವಲ್ರಿಪ್ಪ, ನಾವು ಅಮಾಯಕರ, ನಮಗೆ ತುಡುಗು ತುಪ್ಪತ್ತಿಗೆ ಒಟ್ಟ ಏನೂ ಗೊತ್ತಿಲ್ಲ. ಹಾಂ, ಮನೆಗೆ ಹೋಗ್ಬೇಕ್ರಿ ನಾವು, ಹೆಣ್ರು ಮಕ್ಕಳು ಕಾಯ್ತಿರ್ತಾವು. ಹ್ಞೂ ರೀ ಸಾಹೇಬ್ರ, ನಾವು ನಮ್ಮಮ್ಮ ಕಾಯ್ತಿರ್ತಾಳ್ರಿ, ಹೋಗ್ಬೇಕ್ರಿ ನಾವು. ನೋಡ್ರಿ ಗೌಡ್ರ, ಹೇಳ್ರಿ ಸಾಹೇಬ್ರ. ನೋಡ್ರಿ, ಅವ್ರನ್ನೆಲ್ಲ ಭಾಳ ಇಟ್ಕೊಳಕ್ ಆಗೋದಿಲ್ಲ. ನೀವು ಹೆಂಗಂತಂದು ಒಂದು ಡಿಸಿಷನ್ ಮಾಡ್ಕೊಂಬರ್ರಿ. ಬೇಕಾರೆ ಅವ್ರಿಗೆ ಎರಡು ದಿನ ಬಿಟ್ಟು ಸ್ಟೇಷನಿಗೆ ಬಂದು ವಿಸಿಟ್ ಮಾಡಂತಂತೀನಿ. ಅಷ್ಟ್ರಾಗ ನಿಮಗೆ ಬ ನೆನಪು ಬಂದ್ರೆ ಬಂದು ಸ್ಟೇಷನಿಗೆ ಬಂದು ಹೇಳಿ ಹೋಗ್ರಿ. ಇಲ್ಲ ಅಂದ್ರೆ ನಿಮ್ಗೆ ಒಡವೆನೂ ಸಿಗುದಿಲ್ಲ, ಏನೂ ಸಿಗುದಿಲ್ಲ ನೋಡ್ರಿ. ಹಂಗೆ ರೀ ಸಾಹೇಬ್ರ. ಹಾಂ, ಆಯ್ತು ಹೇಳ್ರಿ. ಸಿದ್ದಪ್ಪ, ಏನಾರ ನೆನಪು ಆಕತೈತನೋ ಸಿದ್ದಪ್ಪ? ಗೌಡ್ರ, ನಾ ಹೇಳಾಕತ್ತೀನಲ್ರಿ, ಈಗ ನಂದು ತಲೆ ಓಡುವಲ್ತ್ರಿ, ನನಗೆ ಒಂದು ಎರಡು ದಿನ ಟೈಮ್ ಕೊಡ್ರಿ. ಅಗ್ಗೋ ಮಾರಾಯ, ಮತ್ತೆ ಟೈಮ್ ಬೇಕನ್ನಾಕತ್ತೀಯ? ಹ್ಞೂ ರೀ ಗೌಡ್ರ, ಎಲ್ಲ ವಿಚಾರ ಮಾಡಿ ಹೇಳ್ಬೇಕ್ರಿ. ಅಕಸ್ಮಾತ್ ಹ್ಞೂ ಅನ್ನಂದ್ರೆ ಇವ್ರು ಏನಾರ ಅಮಾಯಕರಾಗಿದ್ರ ಇವ್ರನ್ನ ಒದ್ದು ಒಳಗೆ ಹಾಕಾರ, ಆಮ್ಯಾಗ ಜೀವನ ಪೂರ್ತಿ ನಾ ಕೊರಗೋದಾಕತಿ ಅಮಾಯಕರನ್ನು ಒಳಗೆ ಹಾಕ್ಸಿರ ಅಂತ. ನಮಗೂ ಹೃದಯ ಇರುತ್ತೆ ರೀ ಗೌಡ್ರ, ಹೃದಯ ಇರುತ್ತೆ. ಕುಡುಕರ್ನಷ್ಟು ಕಟಕರನ್ನ ಅನ್ಕೊಳಕ್ ಹೋಗ್ಬೇಡ್ರಿ ಗೌಡ್ರ. ಹ್ಞೂ ಆಯ್ತಳಪ್ಪ. ಸಾಹೇಬ್ರ, ಅವಂಗ ನೆನಪ ಬರವಲ್ತ ಅನ್ನಕತ್ತಾನ್ರಿ. ನಾವಿನ್ನು ಬರ್ತೀವಿ ರೀ, ಒಂದು ಎರಡು ದಿನ ಬಿಟ್ಟು ಬಂದು ಹೇಳ್ತೀವಿ ನಿಮಗೆ. ಹಂಗ್ರ ಆಯ್ತಾಳ್ರಿ ಗೌಡ್ರ, ಹೋಗಿ ಬರ್ರಿ. ಹ್ಞೂ ನಡಿಪಾ ಸಿದ್ದಪ್ಪ, ಬರೋಣ ಬಾ, ನಿನಗೆ ನೆನಪು ಬಂದಾಗ ಬರೋಣ ಬಾ. ಹ್ಞೂ ರೀ ಗೌಡ್ರ. ನೋಡಪ್ಪ, ಏನಾರ ಎನ್ಕ್ವೈರಿ ಇದ್ದಾಗ ಸ್ಟೇಷನ್ಗೆ ಬರ್ಬೇಕು, ಹೇಳಿ ಕಳಿಸ್ತೀವಿ. ಅಲ್ಲಿ ನಂಜಪ್ಪನ ಕಡೆ ನಿಮ್ಮ ಅಡ್ರೆಸ್ ಫೋನ್ ನಂಬರ್ ಬರೋದು ಹೋರಿ. ಹ್ಞೂ ರೀ ಸಾಹೇಬ್ರ, ಆಯ್ತು ರೀ, ನಮಸ್ಕಾರ ರೀ. ಹಾಂ ಹಾಂ ಆಯ್ತು.